ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಜುಲೈ ಮೂವತ್ತರಂದು ಮುಂಡಗೋಡ್ನಲ್ಲಿ ಪ್ರತಿಭಟನೆ. ಕಾಲುಸಂಕವನ್ನು ನಿರ್ಮಿಸಿಕೊಟ್ಟು ಮಾನವೀಯತೆ ಮೆರೆದ ಹುಲೇಕಲ್ ವಿಪತ್ತು ನಿರ್ವಹಣಾ ಘಟಕದ ಸ್ವಯಂ ಸೇವಕರು. ರಾಷ್ಟ್ರೀಯ ಹೆದ್ದಾರಿ ಬೈಪಾಸ್ಗೆ ಸಂಬಂಧಿಸಿದ ಸಭೆಯಲ್ಲಿ ಭಾಗವಹಿಸಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಹಾಲುಂಡ ಬಡಾವಣೆಯಲ್ಲಿ ಮುರಿದು ಬಿದ್ದ ಕರೆಂಟ್ ಕಂಬಗಳು. ಮತ್ತು ಸಿದ್ದಾಪುರಕ್ಕೆ ಭೇಟಿ ನೀಡಿದ ಶ್ರೀ ಪ್ರಣವಾನಂದ ಸ್ವಾಮೀಜಿ. ರೈತ ವಿರೋಧಿ ಸರ್ಕಾರದಿಂದ ರೈತರಿಗಾಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಜುಲೈ ಮೂವತ್ತೊಂದರಂದು ಮುಂಡಗೋಡ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಬಿಜೆಪಿ ಜಿಲ್ಲಾ ರೈತ ಮೋರ್ಚಾದ ಅಧ್ಯಕ್ಷ ರಮೇಶ್ ನಾಯ್ಕ್ ಸಿರಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇವತ್ತೇನು ರಾಜ್ಯದಲ್ಲಿ ಇವತ್ತು ಯೂರಿಯಾ ಗೊಬ್ಬರದಿಂದ ಹಿಡಿದು ಹತ್ತಾರು ಹಲ್ ಹಲವು ಕಾರ್ಯಕ್ರಮಗಳನ್ನು ಇವತ್ತು ರಾಜ್ಯ ಸರ್ಕಾರ ತಡೆ ಹಿಡಿದಿದೆ. ಅದರ ಮಕ್ಕಳಿಗೆ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಯೋಜನೆಯನ್ನು ಜಾರಿ ಮಾಡಿತ್ತು, ಅದನ್ನು ಇವತ್ತು ಎರಡು ವರ್ಷದಿಂದ ಈ ಕಾಂಗ್ರೆಸ್ ಸರ್ಕಾರ ರದ್ದು ಮಾಡಿದೆ. ಅದಲ್ಲದೆ ಕೃಷಿ ಪಂಪ್ಸೆಟ್ಗಳಿಗೆ ಏನು ನಮ್ಮ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರೆ ಅವರಿಗೆ ಕರೆಂಟ್ ಕನೆಕ್ಷನ್ ರೈತರಿಗೆ ಸಿಗ್ತಿತ್ತು. ಆದರೆ ಈಗಿನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮೂರು ಲಕ್ಷಕ್ಕೂ ಹೆಚ್ಚು ಹಣವನ್ನು ಪಾವತಿ ಮಾಡಿ ರೈತರು ಪಂಪ್ಸೆಟ್ಟಿಗೆ ಕರೆಂಟ್ ಕನೆಕ್ಷನನ್ನು ತಗೋ ತಗೊಳ್ಳುವ ಪರಿಸ್ಥಿತಿ ಬಂದು ಒದಗಿದೆ. ಅದಲ್ಲದೆ ಬಿತ್ತನೆ ಬೀಜದ ರೇಟನ್ನು ಸಹ ಇವತ್ತು ಶೇಕಡ ಕ್ವಿಂಟಲ್ಲಿಗೆ ಇಪ್ಪತ್ತರಷ್ಟು ಜಾಸ್ತಿ ಮಾಡಿ ರೈತರ ಗಾಯದ ಮೇಲೆ ಬರೆ ಎಳೆದಿದೆ. ಅದಲ್ಲದೆ ಬರ ಪರಿಹಾರಕ್ಕೆ ಏನು ಎರಡು ವರ್ಷದ ಹಿಂದೆ ರಾಜ್ಯದಲ್ಲಿ ಏನು ಘೋರ ಬರಗಾಲ ಬಿದ್ದಿತ್ತು, ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಅನುದಾನವನ್ನು ನೀಡಿತ್ತು. ಆದರೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರೈತರಿಗೆ ನಯಾ ಪೈಸೆಯನ್ನು ಕೊಡದೆ ಎಲ್ಲ ಆ, ನುಂಗಿದಿ ರೈತರ ಆತ್ಮಹತ್ಯೆಗಳು ಇವತ್ತು ರಾ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮೂರು ಸಾವಿರದ ನಾಲ್ಕುನೂರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆದರೆ ಬೆರಳೆಣಿಕೆಯಷ್ಟು ರೈತರಿಗೆ ಮಾತ್ರ ಇವತ್ತು ಅವರ ಕುಟುಂಬಗಳಿಗೆ ಪರಿಹಾರವನ್ನು ಈ ಸರ್ಕಾರ ಮಾಡಿದೆ. ಉಳಿದ ಉಳಿದ ಕೇಸುಗಳನ್ನು ಆತ್ಮಹತ್ಯೆ ಅಲ್ಲ ಅಂತ ಹೇಳಿ ಇವತ್ತು ಪರಿಗಣನೆ ಮಾಡಿದೆ. ಅದಲ್ಲದೆ ಇವತ್ತು ಭೂಸಿರಿ ಅಂತ ಯೋಜನೆಗಳನ್ನು ನಮ್ಮ ಯಡಿಯೂರಪ್ಪನವರ ಕಾಲದಲ್ಲಿ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಸಿರಿಧಾನ್ಯಗಳನ್ನು ಬೆಳೆಯೋಕ್ಕೋಸ್ಕರ ಏನು ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನು ಏನು ಕೊಡ್ತಿದ್ರು, ಅದನ್ನು ಕೂಡ ಈ ರಾಜ್ಯ ಸರ್ಕಾರ ರೈತರಿಗೆ ಕೊಡುವುದನ್ನು ಬಂದ್ ಮಾಡಿದೆ. ಅದಲ್ಲದೆ ಸರ್ಕಾರ ದರವನ್ನು, ಹಾಲಿನ ಪ್ರೋತ್ಸಾಹಧನವನ್ನು ಏನು ರಾಜ್ಯ ಸರ್ಕಾರ ಇವತ್ತು ಸರಿಯಾಗಿ ರೈತರಿಗೆ ಕೊಡ್ತಾ ಇಲ್ಲ. ಅದಲ್ಲದೆ ರೈತರಿಗೆ ಇವತ್ತು ನೀವು ರಾಜ್ಯವ್ಯಾಪಿ ನೀವು ಮಾಧ್ಯಮದಲ್ಲಿ ನೋಡಿರ್ಬೋದು, ಯೂರಿಯಾ ಗೊಬ್ಬರದ ಕೊರತೆ. ಇವತ್ತು ರಾಜ್ಯಕ್ಕೆ ಅಗತ್ಯವಾಗಿರುವಂತಹ ಯೂರಿಯಾ ಗೊಬ್ಬರ ಆರು ಲಕ್ಷದ ಆರು ಪಾಯಿಂಟ್ ಮೂವತ್ತು ಲಕ್ಷ ಮೆಟ್ರಿಕ್ ಟನ್. ಆದರೆ ಇವತ್ತು ಕೇಂದ್ರ ಸರ್ಕಾರ ಹೆಚ್ಚು ಕಡಿಮೆ ಎಂಟು ಪಾಯಿಂಟ್ ಎಪ್ಪತ್ತ್ಮೂರು ಲಕ್ಷ ಯೂರಿಯಾ ಟನ್ ಯೂರಿಯಾ ಗೊಬ್ಬರವನ್ನು ಇವತ್ತು ರಾಜ್ಯಕ್ಕೆ ಸರಬರಾಜು ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಇನ್ನುಳಿದ ಎರಡು ಪಾಯಿಂಟ್ ನಲವತ್ತ್ಮೂರು ಲಕ್ಷ ಮೆಟ್ರಿಕ್ ಟನ್ನನ್ನು ಎಲ್ಲಿ ಕಾಳಸಂತೆಯಲ್ಲಿ ಮಾರಾಟಕ್ಕೆ ಏನು ಉಪಯೋಗಿಸ್ತಾ ಇದೆ ಅಂತ ಸಂಶಯ ನಮ್ಮ ಜನರಲ್ಲಿ ಕಾಡ್ತಾ ಇದೆ. ಅದೇ ರೀತಿಯಾಗಿ ಹಾವೇರಿ ಮತ್ತು ರಾಣೆಬೆನ್ನೂರಿನಲ್ಲಿ ಇವತ್ತು ಏನು ರೈತರ ರೈತರು ಗೊಬ್ಬರವನ್ನು ಖರೀದಿಸಲು ಬಂದಾಗ ರೈತರ ಮೇಲೆ ಸರ್ಕಾರ ಪೊಲೀಸರ ಮುಖಾಂತರ ಲಾಠಿ ಚಾರ್ಜ್ ಮಾಡಿಸಿ ಇವತ್ತು ರೈತರನ್ನು ಅಪರಾಧಿ ಸ್ಥಾನದಲ್ಲಿ.
ಯಲ್ಲಾಪುರದಲ್ಲಿ ಇಂದು ರಾಷ್ಟ್ರೀಯ ಹೆದ್ದಾರಿ ಬೈಪಾಸ್ಗೆ ಸಂಬಂಧಿಸಿದಂತೆ ನಡೆದ ಸಮಾಲೋಚನೆ ಸಭೆಯಲ್ಲಿ ಭಾಗವಹಿಸಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮನವಿ ಸ್ವೀಕರಿಸಿ ಮಾತನಾಡಿದರು. ಸಿರ್ಸಿ ತಾಲೂಕಿನ ಕಕ್ಕಳ್ಳಿ ಕಾರ್ಯಕ್ಷೇತ್ರದ ಅಸ್ತಾಳ ಗ್ರಾಮದಲ್ಲಿ ವಾಸಿಸುತ್ತಿದ್ದ ಮಂಜುನಾಥ್ ಕೊಠಾರಿ ಕುಟುಂಬಕ್ಕೆ ಅನಿವಾರ್ಯವಾಗಿ ಬೇಕಾಗಿದ್ದ ಕಾಲು ಸಂಕವನ್ನು ಹುಲೇಕಲ್ ವಿಪತ್ತು ನಿರ್ವಹಣಾ ಘಟಕದ ಸ್ವಯಂ ಸೇವಕರಾದ ಸಂಯೋಜಕರಾದ ಸರಸ್ವತಿ, ಮಮತಾ, ನರಸಿಂಹ, ಸಂತೋಷ್, ಗೋಪಾಲ್, ಮಂಜುನಾಥ್, ಪ್ರಜ್ವಲ್, ಚಂದ್ರಶೇಖರ್ ಶ್ರಮದಾನದ ಮೂಲಕ ನಿರ್ಮಿಸಿಕೊಟ್ಟಿದ್ದಾರೆ. ಈ ಸೇವಾ ಕಾರ್ಯದಲ್ಲಿ ಸೇವಾ ಪ್ರತಿನಿಧಿ ಸರಸ್ವತಿ ವಾನಳ್ಳಿ, ಸೇವಾ ಪ್ರತಿನಿಧಿ ಲಲಿತಾ ಇವರು ಸಹಕರಿಸಿದ್ದಾರೆ. ಕಾಲು ಸಂಕ ಇಲ್ಲದೆ ಮಂಜುನಾಥ್ ಕುಟುಂಬದವರು ಬಹಳಷ್ಟು ಸಮಸ್ಯೆ ಅನುಭವಿಸುತ್ತಿದ್ದರು. ಬೇಸಿಗೆಯಲ್ಲಿ ನೀರಿಲ್ಲದೆ ಹಳ್ಳ ದಾಟಿ ಹೋಗುತ್ತಿದ್ದರು. ಹಳ್ಳ ತುಂಬಿದಾಗ ಕಾಲು ಸಂಕ ಅನಿವಾರ್ಯವಾಗಿತ್ತು. ಆದರೆ ಅದು ಪದೇ ಪದೇ ಮುರಿದು ಹೋಗುತ್ತಿತ್ತು. ಇದನ್ನು ತಿಳಿದ ವಲಯ ಮೇಲ್ವಿಚಾರಕರು ಶೌರ್ಯ ತಂಡದ ಗಮನಕ್ಕೆ ತಂದಿದ್ದರು. ಸುಮಾರು ಹದಿಮೂರು ಜನ ಸ್ವಯಂ ಸೇವಕರೊಂದಿಗೆ ಗಟ್ಟಿಮುಟ್ಟಾದ ಕಾಲುಸಂಕ ನಿರ್ಮಿಸಿಕೊಟ್ಟಿದ್ದಾರೆ. ಇವರ ಕಾರ್ಯಕ್ಕೆ ಗ್ರಾಮಸ್ಥರ ಮೆಚ್ಚುಗೆಗೆ ಕಾರಣವಾಗಿದೆ.
ಇದು ಕಾಮಿಶಿ ಗ್ರಾಮ ಇದು. ಮಂಜು ಲಕ್ಷ್ಮಣ್ ಪಟಾರಿ ಅಂತ ಇದೆ ಮನೆ. ಆ, ಈ ಮನೆ ಹೋಗೋದು ತೂಗು ಸೇತುವೆ ಮಾಡ್ತಾ ಇದ್ವಿ. ಆ, ನಾವು ಇವರು ಶೌರ್ಯ ಟೀಮ್ನವರು ಬಂದು ಮಾಡ್ಕೊಟ್ಟಿದ್ದಾರೆ. ಇದು ಹೋದ ವರ್ಷ ನಾವು ಇಲ್ಲಿ ಮಾಡಿದೀವಿ, ಒಂದು ಟೆಂಪರರಿ ಆಗಿ ಮಾಡಿದೀವಿ. ಅದು ಹೋದ ವರ್ಷ ಬಳ್ಕೊ ಬಳ್ಕೊಂಡು ಹೋಗಿತ್ತು, ಎರಡೆರಡು ಸಲ ಬಳ್ಕೊಂಡು ಹೋಗಿತ್ತು. ಈ ಸಲ ನಮ್ಮ ಸಂಘದವರು, ಧರ್ಮಸ್ಥಳ ಸಂಘದವರು ಇದು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಎಲ್ಲ ಬಂದು ಮಾಡ್ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಶೌರ್ಯ ಟೀಮಿಗೆ ಮತ್ತೆ ಎಲ್ಲ ಹಾಲ್.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ D T H, Raj Complex, opposite Bharat Gas, Kumta Road, Sirsi. Mobile number nine five nine one eight double seven zero double two.
ಸಿದ್ದಾಪುರಕ್ಕೆ ಆಗಮಿಸಿದ ಶ್ರೀ ಪ್ರಣವಾನಂದ ಸ್ವಾಮೀಜಿಯವರನ್ನು ವಸಂತ್ ನಾಯ್ಕ್ ಅವರು ಬರಮಾಡಿಕೊಂಡು, ಕಳೆದ ವರ್ಷ ಶಿರೂರು ಗುಡ್ಡ ಕುಸಿತದಲ್ಲಿ ಪ್ರಾಣ ಕಳೆದುಕೊಂಡವರಿಗೆ ಸರ್ಕಾರದಿಂದ ಈವರೆಗೆ ಯಾವುದೇ ರೀತಿಯ ಧನಸಹಾಯವಾಗಿಲ್ಲವೆಂದು ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಲಾಯಿತು. ಸಿರ್ಸಿಯ ಹಾಲುಂಡ ಬಡಾವಣೆಯಲ್ಲಿ ಬೆಳಗ್ಗೆ ಭಾರೀ ಗಾತ್ರದ ಮರ ಬಿದ್ದು ಎರಡು ಕರೆಂಟ್ ಕಂಬ ಮುರಿದಿವೆ. ಕೆಇಬಿ ಸಿಬ್ಬಂದಿಗಳು ಗಾಳಿ ಮಳೆ ಲೆಕ್ಕಿಸದೆ ರಾತ್ರಿ ಒಂಬತ್ತು ಗಂಟೆಗೆ ದುರಸ್ತಿ ಕಾರ್ಯ ಕೈಗೊಂಡಿರುವುದು ಗಮನಾರ್ಹ ಸಂಗತಿಯಾಗಿದೆ. ಯಲ್ಲಾಪುರ ರಸ್ತೆಯ ಸಾಮ್ರಾಟ್ ಹೋಟೆಲ್ ಎದುರು ನಿಲ್ಲಿಸಿದ್ದ ಟ್ರಕ್ ಒಂದರ ಮೇಲೆ ಮರವೊಂದು ಬಿದ್ದು ಅನಾಹುತ ಸಂಭವಿಸಿದೆ. ಲಾರಿ ಅಕ್ಕಪಕ್ಕ ವಾಹನಗಳು ನಿಂತಿವೆಯಾದರೂ ಅನಾಹುತ ತಪ್ಪಿದೆ. ಟಾಟಾ ಏಸ್ ಗಾಡಿ ಮುಂಭಾಗ ನುಜ್ಜುಗುಜ್ಜಾಗಿರುವಂತೆ ಕಂಡು ಬಂದಿದ್ದು, ಮರ ತೆರವು ಮಾಡಿದ ನಂತರವೇ ಹಾನಿಯ ಬಗ್ಗೆ ಅಂದಾಜು ಸಿಗಲಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.